ಏಪ್ರಿಲ್ 2011ನೇ ತಾರೀಖಿನಂದು ರಾತ್ರಿ 11 ಗಂಟೆ 30 ನಿಮಿಷ ಆಗಿತ್ತು. ಪದ್ಮಾವತಿ ಎಕ್ಸ್ಪ್ರೆಸ್ ಲಕ್ನೋ ಜಂಕ್ಷನ್ನಿಂದ ದೆಹಲಿಗೆ ಹೋಗುವ ಹಳಿಗಳಲ್ಲಿತ್ತು. ರಾಷ್ಟ್ರ ರಾಜಧಾನಿಯಲ್ಲಿ ತಮ್ಮ ಕನಸುಗಳನ್ನು ನನಸಾಗಿಸಲು ಅವಕಾಶಗಳನ್ನು ಹುಡುಕುತ್ತಿದ್ದ ಜನರಿಂದ ಆ ಬಂಡಿ ತುಂಬಿತ್ತು. ಅವರನ್ನು ಮತ್ತು ಅವರ ಭರವಸೆಗಳನ್ನು ಹೊತ್ತುಕೊಂಡು ಗಾಡಿ ಹೊರಟಿತು. ಸ್ವಲ್ಪ ಸಮಯದ ನಂತರ ದೀಪಗಳು ಮಂಕಾದವು ಮತ್ತು ಎಲ್ಲರೂ ನಿದ್ರೆಗೆ ಜಾರಿದರು. ರೈಲು ಹಳಿಗಳ ಕರ್ಕಶ ಶಬ್ದ ಮತ್ತು ರೈಲು ಬೋಗಿಗಳ ಕರ್ಕಶ ಶಬ್ದವನ್ನು ಹೊರತುಪಡಿಸಿ ಜನರನ್ನು ಚೆನ್ನಾಗಿ ನಿದ್ರೆಗೆಡಿಸಿತು. ಆದಾಗ್ಯೂ ಆ ರೈಲು ಬಂಡಿಯಲ್ಲಿದ್ದ ಒಬ್ಬ ಹುಡುಗಿಗೆ ಪ್ರಯಾಣವು ದುಸ್ವಪ್ನವಾಗಿ ಬದಲಾಯಿತು. ಆ ರಾತ್ರಿ ಅವಳು ಅನುಭವಿಸಿದ ಹಿಂಸೆಗಿಂತ ಸಾವು ಉತ್ತಮವೆಂದು ತೋರಿದರೆ ಅದು ನಿಮ್ಮ ತಪ್ಪಲ್ಲ. ಅವಳು 22 ವರ್ಷದ ಅರುಣಿಮಾ ಸಿನ್ಹಾ ಮತ್ತು ಅವಳ ಬಂಡಿಯಲ್ಲಿ 50ಕ್ಕೂ ಹೆಚ್ಚು ಪ್ರಯಾಣಿಕರಿದ್ದರು. ಅವರೆಲ್ಲರೂ ತಮ್ಮ ಕುಟುಂಬಗಳು ಮತ್ತು ಸ್ನೇಹಿತರೊಂದಿಗೆ ಪ್ರಯಾಣಿಸುತ್ತಿದ್ದಾಗ ಅವಳು ಒಬ್ಬಂಟಿಯಾಗಿ ಪ್ರಯಾಣಿಸುತ್ತಿದ್ದಳು. ಪೆಟ್ಟಿಗೆಯಲ್ಲಿರುವ ಜನರು ಕುಟುಂಬಗಳು ಮತ್ತು ಸ್ನೇಹಿತರು. ಆದ್ದರಿಂದ ಅರುಣಿಮಾ ಧೈರ್ಯದಿಂದ ತನ್ನ ಬರ್ತ್ನಲ್ಲಿ ಮಲಗಿದ್ದಳು. ಮನೆಯಲ್ಲಿರುವುದರ ಭದ್ರತೆಯು ಹೊರಗೆ ಇರುವ ಭಯಕ್ಕಿಂತ ಭಿನ್ನವಾಗಿತ್ತು. ಪ್ರಯಾಣಿಕರು ತುಂಬ ಇದ್ದಾಗಲೂ ನಿರ್ಭಯವಾಗಿರಲು ಸಾಧ್ಯ ಎಂಬುದಕ್ಕೆ ಯಾವುದೇ ಗ್ಯಾರಂಟಿ ಇರಲಿಲ್ಲ. ಹೌದು, ನಾಲ್ವರು ಅಪರಿಚಿತರು ಕಂಪಾರ್ಟ್ಮೆಂಟ್ಗೆ ಪ್ರವೇಶಿಸಿದ್ದರು.
ಆ ಪ್ರದೇಶವನ್ನ ದರೋಡೆ ಮಾಡುವ ಮೂಲಕ ಜೀವನ ಸಾಗಿಸುತ್ತಿದ್ದವರು ಅವರೇ.
ಮಲಗಿದ್ದ ಜನರನ್ನ ಭಯಭೀತಗೊಳಿಸಿ ಹಣ ಮತ್ತು ಆಭರಣಗಳನ್ನು ದೋಚುತ್ತಿದ್ದ ನಾಲ್ವರ ಕಣ್ಣುಗಳು ಅರುಣಿಮಾ ಮೇಲೆ ಬಿದ್ದವು. ಆಕೆಯ ಕುತ್ತಿಗೆಯಲ್ಲಿ ಚಿನ್ನದ ಸರವೂ ಕಾಣಿಸುತ್ತಿತ್ತು. ಆಕೆಯನ್ನು ಹೊಡೆದು ಎಬ್ಬಿಸಿದರು. ಆಕೆಯ ಕುತ್ತಿಗೆಯಿಂದ ಸರಪಣಿಯನ್ನು ತೆಗೆಯಲು ಕೇಳಿದರು. ಆಕೆ ಇದ್ದಕ್ಕಿದ್ದಂತೆ ನಿದ್ರೆಗೆ ಜಾರಿದಳು. ಅವರು ಸರಪಣಿಯನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿದಾಗ ಆಕೆ ದೂರ ಸರಿದಳು. ಅರುಣಿಮಾ ಸಿನ್ಹಾಳ ಕುತ್ತಿಗೆಯಲ್ಲಿರುವ ಸರಪಣಿ ಆಕೆಯ ತಾಯಿ ನೀಡಿದ ಅಮೂಲ್ಯ ಸ್ಮಾರಕವಾಗಿತ್ತು. ಆಕೆ ತನ್ನ ತಾಯಿಯ ಉಡುಗೊರೆಯನ್ನು ರಕ್ಷಿಸಲು ಕಳ್ಳರ ವಿರುದ್ಧ ಹೋರಾಡುತ್ತಿದ್ದಳು. ಅವಳು ಚತುರವಾಗಿ ಎಲ್ಲರನ್ನೂ ಎದುರಿಸುತ್ತಿದ್ದಳು. ಆದರೆ ನಾಲ್ವರು ದರೋಡೆಕೋರರು ಒಮ್ಮೆಲೆ ಅವಳನ್ನು ಹಿಡಿದು ಕಾಲು ಮತ್ತು ತೋಳುಗಳನ್ನು ಹಿಡಿದುಕೊಂಡಾಗ ಅವಳು ಚಲಿಸಲು ಸಾಧ್ಯವಾಗಲಿಲ್ಲ. ಆ ಪರಿಸ್ಥಿತಿಯಲ್ಲಿ ಅವರಲ್ಲಿ ಒಬ್ಬಳು ಅವಳ ಸರಪಣಿಯನ್ನು ಮುರಿದು ಎಳೆದಳು. ನಂತರ ಆ ನಾಲ್ವರು ಅತ್ಯಂತ ಭೀಕರವಾದ ರೀತಿಯಲ್ಲಿ ಗಂಟೆಗೆ ಸುಮಾರು 120 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದ್ದ ರೈಲಿನಿಂದ ಅವಳನ್ನು ಹೊರಗೆ ಎಸೆದರು, ಸ್ವಲ್ಪವೂ ಮಾನವೀಯತೆ ಇಲ್ಲದೆ. ಯಾವುದೋ ಅನಗತ್ಯ ಪ್ಯಾಕೇಜ್ ಅನ್ನು ಎಸೆದಂತೆ. ಮತ್ತು ಆ ಪೆಟ್ಟಿಗೆಯಲ್ಲಿದ್ದ ಪ್ರಯಾಣಿಕರು ಏನು ಮಾಡುತ್ತಿದ್ದಾರೆಂದು ನಿಮಗೆ ತಿಳಿದಿದೆಯೇ? ಒಂಟಿ ಹುಡುಗಿ ಆಕ್ರಮಣಕಾರರೊಂದಿಗೆ ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಹೋರಾಡುವುದನ್ನು ಅವರು ನೋಡುತ್ತಿದ್ದರು.
ಇಬ್ಬರು ಅಥವಾ ಮೂವರು ಜನರು ಬಂದರೂ ಸಹ ಅವರು ಕಳ್ಳರಿಗೆ ಪಾಠ ಕಲಿಸಲು ಸಾಧ್ಯವಾಗುತ್ತಿತ್ತು. ಆ ಪ್ರಯತ್ನದಲ್ಲಿ ಅವರು ಹೊಡೆಯಲ್ಪಡಬಹುದು, ಆದರೆ ಅವರು ಕಳ್ಳರನ್ನು ಹಿಡಿಯಲು ಅಥವಾ ಓಡಿಸಲು ಸಾಧ್ಯವಾಗುತ್ತಿತ್ತು. ಆದರೆ ಅಂತಹ ಪ್ರಜ್ಞೆ ಸರಾಸರಿ ಭಾರತೀಯರಲ್ಲಿ ಪ್ರಶಂಸನೀಯ ಎಂದು ಹೇಳುವುದು ನಾಚಿಕೆಗೇಡಿನ ಸಂಗತಿ.
ಬಹುಶಃ ಅವರಲ್ಲಿ ನಮ್ಮಲ್ಲಿ ಅನೇಕರಿದ್ದೇವೆ ಮತ್ತು ಅದು ನಿಂದೆಯಲ್ಲ. ನಮ್ಮ ಪ್ರಜ್ಞೆ ನಮ್ಮ ಮನೆಯ ಹೊಸ್ತಿಲಿಗೆ ಸೀಮಿತವಾಗಿದೆ. ಬಲಿಪಶು ಹೋರಾಡಬೇಕು ಮತ್ತು ಅಷ್ಟೆ. ಅಲ್ಲಿರುವ 10 ಜನರು ಭಾಗಿಯಾಗಬೇಕು. ನಾವು ತಲೆ ತಗ್ಗಿಸಿ ಆ ಶಬ್ದವನ್ನು ಹಾದು ಹೋಗಲು ಬಿಡದಿದ್ದರೆ ಅದು ಹೀಗಿರುತ್ತದೆ. ನಾಳೆ ನಮಗೂ ಅದೇ ಘಟನೆ ಸಂಭವಿಸಬಹುದು. ನಾವು ಅದಕ್ಕೆ ಒಗ್ಗಿಕೊಂಡಿದ್ದೇವೆ. ಇಲ್ಲದಿದ್ದರೆ ನಮ್ಮನ್ನು ದರೋಡೆ ಮಾಡಲು ಬಂದ ಜನರು ಲೂಟಿ ಮಾಡಿ ಹೋಗುವ ಬದಲು ಅವರ ವಿರುದ್ಧ ತಿರುಗಿಬಿದ್ದ ಕಾರಣ ಚಲಿಸುವ ರೈಲಿನಿಂದ ಒಬ್ಬ ವ್ಯಕ್ತಿಯನ್ನು ಎಸೆಯುವುದು ಎಷ್ಟು ಕ್ರೂರ! ಅದು ಸಹ ಪ್ರಯಾಣಿಕರ ನಿರ್ಲಿಪ್ತತೆ ಮತ್ತು ನಿರ್ಲಕ್ಷ್ಯವಲ್ಲವೇ? ಅರುಣಿಮಾ ಈಗ ಹಿಂತಿರುಗುವುದರಿಂದ ಏನು ಪಡೆಯುತ್ತಾಳೆ? ಅವಳು ತನ್ನ ಸರಪಳಿಯನ್ನು ಕಳೆದುಕೊಂಡು ತನ್ನ ಜೀವವನ್ನು ಪಣಕ್ಕಿಟ್ಟಿದ್ದಾಳೆ ಎಂದು ಅವರು ಹೇಳಬಹುದು. ನಮಗೆ ಬೇಕಾಗಿರುವುದು ಅದನ್ನೇ. ಅರುಣಿಮಾ ತನ್ನ ಸ್ವಂತ ಮಗಳಾಗಿದ್ದರೆ ಅದೇ ರೀತಿ ಪ್ರತಿಕ್ರಿಯಿಸುತ್ತಿದ್ದಳೆ? ಅದಕ್ಕಾಗಿಯೇ ಅರುಣಿಮಾಗೆ ಸಂಭವಿಸಿದ ಹಿಂಸೆಗಿಂತ ಸಾವು ಉತ್ತಮ ಎಂದು ನಾನು ಭಾವಿಸಲು ಎರಡು ಕಾರಣಗಳನ್ನು ನೀಡಲು ಬಯಸುತ್ತೇನೆ. 120 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ರೈಲಿನಿಂದ ಎಸೆಯಲ್ಪಟ್ಟ ವ್ಯಕ್ತಿಯ ವೇಗವು 120 ಕಿಲೋಮೀಟರ್.
ವೇಗದಲ್ಲಿ ಅವನು ಗಾಳಿಯಲ್ಲಿ ತೇಲುತ್ತಾ ನೆಲಕ್ಕೆ ಅಪ್ಪಳಿಸಿದರೆ ಅವನು ಬದುಕುಳಿಯುವುದು ಅಸಾಧ್ಯ. ಅವಳು ಬದುಕುಳಿದರೆ ಅವಳ ಗಾಯಗಳೊಂದಿಗೆ ಬದುಕುವುದಕ್ಕಿಂತ ಸಾಯುವುದು ಉತ್ತಮ. ಇದು ಒಂದು ಕಾರಣ. ಎರಡನೆಯದು, ಆ ರೈಲು ಬೋಗಿಯಲ್ಲಿದ್ದ 50ಕ್ಕೂ ಹೆಚ್ಚು ಪ್ರಯಾಣಿಕರಲ್ಲಿ ಒಬ್ಬರು ಅವಳನ್ನು ಉಳಿಸಲು ಹೋಗಲಿಲ್ಲ. ಆದ್ದರಿಂದ ಅಂತಹ ಜನರ ನಡುವೆ ಬದುಕುವುದು ಅಗತ್ಯವೇ ಎಂದು ಅವಳು ಆಶ್ಚರ್ಯಪಡುತ್ತಾಳೆ. ದೇಶಾದ್ಯಂತ ಸುದ್ದಿಯಲ್ಲಿದ್ದ ಈ ಘಟನೆಯನ್ನು ನೀವು ನೆನಪಿರಬೇಕು. ಆದ್ದರಿಂದ ಆ ರಾತ್ರಿ ಏನಾಯಿತು ಎಂದು ನೀವು ತಿಳಿದಿರಬೇಕು. ಅರುಣಿಮಾಳನ್ನು 120 ಕಿಲೋಮೀಟರ್ ವೇಗದಲ್ಲಿ ಪದ್ಮಾವತಿ ಎಕ್ಸ್ಪ್ರೆಸ್ನಿಂದ ಹೊರಗೆ ಎಸೆಯಲ್ಪಟ್ಟಾಗ ಹತ್ತಿರದ ಇನ್ನೊಂದು ರೈಲ್ವೆ ಹಳಿಯಲ್ಲಿದ್ದ ಮತ್ತೊಂದು ರೈಲು ಬೋಗಿ ಅತಿ ವೇಗದಲ್ಲಿ ಅವಳನ್ನು ಡಿಕ್ಕಿ ಹೊಡೆದಿದೆ. ಅವಳನ್ನು ಡಿಕ್ಕಿ ಹೊಡೆದ ರೈಲು ಚಲಿಸುತ್ತಿದ್ದ ಹಳಿಯ ಮೇಲೆ ಅವಳು ಬಿದ್ದಳು. ಅವರು ಗಮನವಿಟ್ಟು ಕೇಳುತ್ತಿದ್ದರು, ಆದರೆ ಅರುಣಿಮಾಗೆ ಕಣ್ಣು ತೆರೆದು ಕೂಗುವ ಅವಕಾಶವೂ ಇರಲಿಲ್ಲ. ಅವಳು ಕಿರುಚಿದರೂ ಯಾರು ಕೇಳುತ್ತಾರೆ? ಹಳಿಯ ಮಧ್ಯದಲ್ಲಿ ಬಿದ್ದ ಅರುಣಿಮಾ ಅಲ್ಲಿಯೇ ಇದ್ದಳು. ರೈಲು ಅವಳ ಮೇಲೆ ಹಾದು ಹಳಿಗಳನ್ನು ದಾಟಿತು. ಅರುಣಿಮಾಗೆ ಇನ್ನೂ ಸ್ವಲ್ಪ ಶಕ್ತಿ ಇತ್ತು ಮತ್ತು ಅವಳ ದೇಹವನ್ನು ಬಹಳ ಕಷ್ಟದಿಂದ ಚಲಿಸಲು ಪ್ರಯತ್ನಿಸಿದಳು. ಅದು ಯಾವುದೇ ಪ್ರಯೋಜನವಾಗಲಿಲ್ಲ. ಅವಳು ತಲೆ ಎತ್ತಿ ಸುತ್ತಲೂ ನೋಡಿದಳು. ಅವಳ ಎಡ ಮೊಣಕಾಲಿನ ಕೆಳಗಿನ ಭಾಗವು ಅವಳಿಗೆ ಕಾಣಿಸಲಿಲ್ಲ. ಅದು ಹಾದು ಹೋಗುವ ರೈಲಿನ ಚಕ್ರಗಳ ಕೆಳಗೆ ಪುಡಿಪುಡಿಯಾಗಿರಬೇಕೆಂದು ಅವಳು ಭಾವಿಸಿದಳು.
ಮನುಷ್ಯರಂತೆ ಈ ವಿಷಯಗಳನ್ನು ವಿವರಿಸಲು ತುಂಬಾ ಸಮಯ ಹಿಡಿಯಿತು. ಆದರೆ ಅರುಣಿಮಾಳ ವಿಷಯದಲ್ಲಿ ಎಲ್ಲವೂ ಕೆಲವೇ ಸೆಕೆಂಡ್ಸ್ಗಳಲ್ಲಿ ಸಂಭವಿಸಿತು. ಆ ಸಮಯದಲ್ಲಿ ಅರುಣಿಮಾಳ ಮಾನಸಿಕ ಸ್ಥಿತಿಯನ್ನು ನಾವು ಊಹಿಸಲೂ ಸಾಧ್ಯವಿಲ್ಲ. ಅವಳು ತನ್ನ ತಲೆಯನ್ನು ಅಕ್ಕಪಕ್ಕಕ್ಕೆ ತಿರುಗಿಸುವ ಮೂಲಕ ತನ್ನ ಸುತ್ತಲಿನ ಪರಿಸರವನ್ನು ನಿರ್ಣಯಿಸಲು ಪ್ರಯತ್ನಿಸಿದಳು.
ಅವಳು ತನ್ನ ತಲೆ ಮತ್ತು ಕಾಲುಗಳನ್ನು ಮಾತ್ರ ಚಲಿಸಬಲ್ಲಳು. ನಂತರದ ಘಟನೆಗಳು ಅವಳ ಮೆದುಳನ್ನು ಮರಗಟ್ಟುವಂತೆ ಮಾಡಿತು ಮತ್ತು ಅವಳಿಗೆ ಯಾವುದೇ ನೋವು ತಿಳಿದಿರಲಿಲ್ಲ. ಆದರೆ ಸಮಯ ಕಳೆದಂತೆ ಅವಳು ಪೂರ್ಣ ಪ್ರಜ್ಞೆಗೆ ಬಂದಳು ಮತ್ತು ಎಲ್ಲ ನೋವನ್ನು ಅನುಭವಿಸಿದಳು. ಕತ್ತರಿಸಿದ ಎಡಗಾಲು ಮತ್ತು ದೈಹಿಕ ಗಾಯಗಳೊಂದಿಗೆ ಅವಳ ದಯನೀಯ ಸ್ಥಿತಿಯನ್ನು ನೋಡಿ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಆದರೆ ಅವಳು ಅಳಲು ಅಥವಾ ಕಿರುಚಲು ಶಕ್ತಿಯನ್ನು ಕಂಡುಕೊಳ್ಳಲಿಲ್ಲ. ಮುರಿದ ಮೂಳೆಗಳು ಅವಳ ದೇಹವನ್ನು ಪುಡಿ ಮಾಡುತ್ತಿದ್ದವು ಮತ್ತು ಅವಳ ಬಲಗಾಲಿನಲ್ಲಿ ನೋವು ತುಂಬಾ ಭಯಾನಕವಾಗಿತ್ತು. ಅವಳ ಎಡಗಾಲು ಸಂಪೂರ್ಣವಾಗಿ ಕಾಣೆಯಾಗಿ ಅವಳು ಚಲಿಸಲು ಸಾಧ್ಯವಾಗದೆ ಅಲ್ಲಿಯೇ ಮಲಗಿದ್ದಳು. ನಾನು ಅವಳ ನೋವನ್ನು ನಿಮ್ಮ ಕಲ್ಪನೆಗೆ ಬಿಡುತ್ತೇನೆ. ಅದು ಕತ್ತಲೆಯಾಗಿತ್ತು, ಎಲ್ಲೋ ನಿರ್ಜನವಾಗಿತ್ತು. ಅಲ್ಲಿ ರೈಲುಗಳು ಮಾತ್ರ ಹಾದು ಹೋದವು ಮತ್ತು ಆ ಸಮಯದಲ್ಲಿ ಯಾರೂ ಹತ್ತಿರ ಬರುವ ಸಾಧ್ಯತೆ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ತಾಳ್ಮೆ ಕಳೆದುಕೊಳ್ಳುತ್ತಿದ್ದ ಅರುಣಿಮಾ ನರಳಲು ಪ್ರಾರಂಭಿಸಿದಳು. ಅವಳು ಸಹಾಯಕ್ಕಾಗಿ ಕಿರುಚಿದಳು ಮತ್ತು ಅವಳ ಕಿರುಚಾಟದಲ್ಲಿನ ಆಯಾಸ ಹೆಚ್ಚಾಯಿತು.
ಅತಿಯಾದ ರಕ್ತಸ್ರಾವದಿಂದ ಅವಳು ಸುಸ್ತಾಗಿದ್ದಳು.
ಸ್ವಲ್ಪ ಸಮಯದ ನಂತರ 100 ಜನರು ಸಹ ಮೂಕರಾದರು ಮತ್ತು ಅವಳ ಗಂಟಲಿನಿಂದ ಕೆಲವು ತೆಳುವಾದ ನರಳುವಿಕೆಗಳು ಮಾತ್ರ ಹೊರಬಂದವು. ತನ್ನ ಮುರಿದ ಕಾಲಿನಿಂದ ಬೇರ್ಪಟ್ಟ ಮಾಂಸಕ್ಕಾಗಿ ಇಲಿಗಳು ಓಡುತ್ತಿರುವುದನ್ನು ಅವಳು ನೋಡುತ್ತಲೇ ಇದ್ದಳು. ಅಂತಹ ಭೀಕರ ಪರಿಸ್ಥಿತಿಯಲ್ಲಿ ಯಾರೂ ತನ್ನನ್ನು ನೋಡುವುದಿಲ್ಲ ಎಂದು ಭಾವಿಸುವುದು ಅವಳ ದುರಾಸೆಯಾಗಿರಬಹುದು. ಹಾಗಾದರೆ ಅವಳು ಹೀಗಿರುವುದಕ್ಕಿಂತ ಬೇರೆ ನರಕ ಇನ್ನೇನು ಇರಲು ಸಾಧ್ಯ? ಆದರೆ ಬಹುಶಃ ಅದು ವಿಧಿಯಲ್ಲ. ಅರುಣಿಮಾಗೆ ಎಷ್ಟು ಗಂಟೆಗಳು ಕಳೆದಿವೆ ಎಂದು ತಿಳಿದಿಲ್ಲ ಶಾಶ್ವತತೆಯಂತೆ. ಸುಮಾರು 40ರಿಂದ 50 ರೈಲುಗಳು ಅವಳ ಮೇಲೆ ಓಡುತ್ತಿವೆ. ಧೂಳು, ಕೊಳಕು, ಪ್ರಯಾಣಿಕರ ಮಲ ಮತ್ತು ಕಬ್ಬಿಣದ ಹಳಿಗಳ ಮೇಲೆ ರೈಲಿನ ಲೋಹದ ಚಕ್ರಗಳ ಶಬ್ದಗಳ ನಡುವೆ ಅವಳು ಅಲ್ಲಿ ತನ್ನ ಸಮಯವನ್ನು ಹೇಗೆ ಕಳೆದಿದ್ದಾಳೆಂದು ಯೋಚಿಸಲು ಅವಳು ನಡುಗುತ್ತಾಳೆ. ಅದಕ್ಕಾಗಿಯೇ ನಾವು ಆ ರಾತ್ರಿ ಅವಳಿಗೆ ಕಾಲರಾತ್ರಿ ಎಂದು ಹೇಳುತ್ತೇವೆ. ಸೂರ್ಯ ನಿಧಾನವಾಗಿ ಉದಯಿಸುತ್ತಿದ್ದ. ಆಶ್ಚರ್ಯಕರವಾಗಿ ಅರುಣಿಮಾ ಇನ್ನೂ ಎಚ್ಚರವಾಗಿದ್ದಳು. ಬಹುಶಃ ಅವಳ ಎಚ್ಚರವು ಅವಳನ್ನು ಉಳಿಸಿತು. ಬೆಳಿಗ್ಗೆ ಕೆಲವು ಗ್ರಾಮಸ್ಥರು ತಮ್ಮನ್ನು ತಾವು ವಿಶ್ರಾಂತಿ ಪಡೆಯಲು ಬರುವವರೆಗೂ ಅವಳು ಇನ್ನೊಬ್ಬ ಪುರುಷನಿಗಾಗಿ ಕಾಯುತ್ತಿದ್ದಳು. ಪಿಂಟು ಕಾನ್ಫ್ಯಾಬ್ ಎಂಬ ವ್ಯಕ್ತಿ ಅವಳ ರಕ್ಷಣಾ ಪ್ರಯತ್ನಗಳಲ್ಲಿ ಅವಳಿಗೆ ಸಾಕಷ್ಟು ಸಹಾಯ ಮಾಡಿದನು. ಗ್ರಾಮಸ್ಥರು ಅವಳನ್ನು ಹತ್ತಿರದ ರೈಲ್ವೆ ನಿಲ್ದಾಣಕ್ಕೆ ಕರೆದೊಯ್ದರು. ಅಲ್ಲಿನ ನಿಲ್ದಾಣದ ಅಧಿಕಾರಿಗಳು ಅವಳು ರೈಲಿಗೆ ಡಿಕ್ಕಿ ಹೊಡೆದು ಭೀಕರವಾಗಿ ಗಾಯಗೊಂಡಿದ್ದಾಳೆ ಮತ್ತು ಅವಳು ಬದುಕುಳಿಯುವ ಸಾಧ್ಯತೆ ಇಲ್ಲ ಎಂದು ಭಾವಿಸಿದರು. ಪಿಂಟು ಅವರೊಂದಿಗೆ ಬಹಳ ಹೊತ್ತು ವಾದಿಸಿದಳು, ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಅವರು ಅವಳನ್ನು ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ದರು. ಅಲ್ಲಿನ ವೈದ್ಯರು ಅವಳ ದೇಹದ ಮೇಲಿನ ಗಾಯಗಳನ್ನು ಸ್ವಚ್ಛಗೊಳಿಸಿ ಹೊಲಿಗೆಗಳನ್ನು ಹಾಕಿದರು. ಆದಾಗ್ಯೂ ಪರೀಕ್ಷೆಗಳಲ್ಲಿ ಅವಳ ಬೆನ್ನುಮೂಳೆಯಲ್ಲಿ ಬಹು ಮುರಿತಗಳಿವೆ ಎಂದು ತಿಳಿದುಬಂದಿದೆ. ಅವಳ ಕತ್ತರಿಸಿದ ಎಡಗಾಲಿನಲ್ಲಿ ತೀವ್ರ ರಕ್ತಸ್ರಾವವಾಗುತ್ತಿತ್ತು ಮತ್ತು ಬಹಳ ಎಚ್ಚರಿಕೆಯಿಂದ ಚಿಕಿತ್ಸೆ ನೀಡಬೇಕಾಗಿತ್ತು. ಸೋಂಕಿನ ಹೆಚ್ಚಿನ ಅಪಾಯವಿರುವುದರಿಂದ ಅದನ್ನು ಮೊಣಕಾಲಿನವರೆಗೆ ಕತ್ತರಿಸಬೇಕಾಗುತ್ತದೆ ಎಂದು ಅವರು ಭಾವಿಸಿದ್ದರು.
ಆದರೆ ನಾವು ಶಸ್ತ್ರಚಿಕಿತ್ಸೆಯನ್ನು ಪ್ರಾರಂಭಿಸಬೇಕಾದರೆ ಆಸ್ಪತ್ರೆಯಲ್ಲಿ ಸರಿಯಾದ ಪ್ರಮಾಣದ ಅರಿವಳಿಕೆ ಅಥವಾ ಅರಿವಳಿಕೆ ಇರಲಿಲ್ಲ. ಇನ್ನೊಂದು ಆಸ್ಪತ್ರೆ ದೂರದಲ್ಲಿತ್ತು. ನಾವು ಪ್ರಯತ್ನಿಸಿದರೆ ಪ್ರಯಾಣ ಮತ್ತು ಅದಕ್ಕೆ ತೆಗೆದುಕೊಳ್ಳುವ ಸಮಯ ಅವಳಿಗೆ ಇನ್ನಷ್ಟು ಅಪಾಯಕಾರಿ. ನನ್ನ ಹೃದಯ ಮುರಿಯುವ ಒಂದು ವಿಷಯವನ್ನು ನಾನು ನಿಮಗೆ ಹೇಳಬೇಕೆ? ಅರಿವಳಿಕೆ ಇಲ್ಲದೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುವಂತೆ ಅರುಣಿಮಾ ಕೇಳಿಕೊಂಡಳು. ನಾನು ಯಾವುದೇ ನೋವನ್ನು ಸಹಿಸಿಕೊಳ್ಳುತ್ತೇನೆ ಎಂದು ಅವಳು ಹೇಳಿದಳು. ಅವಳು ಕಿರುಚಿದರೂ ಅಥವಾ ಅಳುತ್ತಿದ್ದರೂ ಅವರು ಏನು ಬೇಕಾದರೂ ಮಾಡಲು ಹೇಳಿದಳು. ಇದು ನಾನು ಒಂದು ರಾತ್ರಿಯಲ್ಲಿ ಅನುಭವಿಸಿದ ನೋವಿನ ಮುಂದುವರಿಕೆ ಎಂದು ನಾನು ಭಾವಿಸುತ್ತೇನೆ. ಇದಕ್ಕಿಂತ ಹೆಚ್ಚೇನೂ ಅಲ್ಲ ಎಂದು ಹೇಳುವ ಮೂಲಕ ಅವಳು ಅವರನ್ನು ಪ್ರೋತ್ಸಾಹಿಸಿದಳು. ಅವರು ರಕ್ತ ವರ್ಗಾವಣೆ ಮಾಡುತ್ತಾ ಶಸ್ತ್ರಚಿಕಿತ್ಸೆಯನ್ನು ಮುಂದುವರೆಸಿದರು. ಆ ಹೊತ್ತಿಗೆ ಪೊಲೀಸರು ಸ್ಥಳಕ್ಕೆ ತಲುಪಿ ಅವಳನ್ನು ವಿಚಾರಣೆ ನಡೆಸಿದ್ದರು. ವೇಗವಾಗಿ ಚಲಿಸುವ ರೈಲಿನಿಂದ ಹುಡುಗಿಯನ್ನು ಹೊರಗೆಸೆದ ಸುದ್ದಿ ಉತ್ತರ ಪ್ರದೇಶ ರಾಜ್ಯವನ್ನು ಮಾತ್ರವಲ್ಲದೆ ಇಡೀ ದೇಶವನ್ನೇ ಆಘಾತಗೊಳಿಸಿತು. ರಾಜ್ಯ ಸರ್ಕಾರ ಮಾತ್ರವಲ್ಲದೆ ಕೇಂದ್ರವೂ ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿತು. ಪೊಲೀಸ್ ತನಿಖೆಯ ಸಮಯದಲ್ಲಿ ಅರುಣಿಮಾ ಬಗ್ಗೆ ಕೆಲವು ಆಶ್ಚರ್ಯಕರ ವಿಷಯಗಳು ಬೆಳಕಿಗೆ ಬಂದವು. 1989ರಲ್ಲಿ ಯುಪಿಯ ಲಕ್ನೋದಲ್ಲಿ ಜನಿಸಿದ ಅರುಣಿಮಾ ಸಿನ್ಹಾ ಅವರ ತಂದೆ 3 ವರ್ಷದವಳಿದ್ದಾಗ ನಿಧನರಾದರು. ನಂತರ ಅವರು ತಮ್ಮ ತಾಯಿಯ ಚಿಕ್ಕಪ್ಪನ ಆರೈಕೆಯಲ್ಲಿ ಬೆಳೆದರು. ಕ್ರೀಡೆಯ ಬಗ್ಗೆ ಉತ್ಸಾಹದಿಂದ ಅವರು ರಾಷ್ಟ್ರೀಯ ವಾಲಿಬಾಲ್ ಚಾಂಪಿಯನ್ ಆದರು. ಹೌದು, ಅವರು ರಾಷ್ಟ್ರಮಟ್ಟದ ವಾಲಿಬಾಲ್ ಆಟಗಾರ್ತಿ.
ಕ್ರೀಡಾಪಟುವಾಗಿದ್ದರಿಂದ ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಲಶಾಲಿಯಾದರು. ಆ ಧೈರ್ಯವೇ ಅವಳನ್ನು ಆ ದರೋಡೆಕೋರರ ವಿರುದ್ಧ ಹೋರಾಡುವಂತೆ ಮಾಡಿತು. ಆ ಹೋರಾಟ ಅವಳನ್ನು ಇಡೀ ರಾತ್ರಿ ಬದುಕುವಂತೆ ಮಾಡಿತು.
ಅಂತಹ ಶೋಚನೀಯ ಪರಿಸ್ಥಿತಿಯಲ್ಲಿಯೂ ಆ ಧೈರ್ಯ ಅವಳಿಗೆ ಶಕ್ತಿಯನ್ನು ನೀಡಿತು. ಕ್ರೀಡೆಯನ್ನು ವೃತ್ತಿಜೀವನವನ್ನಾಗಿ ಮಾಡಿಕೊಳ್ಳಲು ಅವಳು ಬಯಸಿದಾಗ ತನ್ನ ಮಾವ ಓಂ ಪ್ರಕಾಶ್ ಅವರ ಸಲಹೆಯ ಮೇರೆಗೆ ಅರೆಸೈನಿಕ ಪಡೆಗಳಿಗೆ ಸೇರಲು ಪ್ರಯತ್ನಿಸಿದಳು. ಸೈನ್ಯವು ದೇಶದ ಗಡಿಗಳಲ್ಲಿ ದೇಶವನ್ನು ಕಾಯುತ್ತಿದ್ದರೆ, ಈ ವಿಶೇಷ ಯುದ್ಧಪಡೆ, ಪ್ಯಾರಾ ಸ್ಪೆಷಲ್ ಫೋರ್ಸ್, ದೇಶದೊಳಗಿನ ಜನರನ್ನು ರಕ್ಷಿಸುತ್ತದೆ. ಇದು ಗಡಿ ಹಳ್ಳಿಗಳ ಜನರನ್ನು ನೆರೆಯ ದೇಶಗಳ ಸೈನ್ಯಕ್ಕೆ ನುಸುಳುವ ಭಯೋತ್ಪಾದಕರ ದಾಳಿಯಿಂದ ರಕ್ಷಿಸುತ್ತದೆ. ಅರುಣಿಮಾ ಅಂತಹ ವಿಶೇಷ ರಕ್ಷಣಾ ಪಡೆಗೆ ಸೇರುವುದು ಸುಲಭವಾಗಿರಲಿಲ್ಲ. ಆದಾಗ್ಯೂ ಅಂತಿಮವಾಗಿ ಅವರ ಜನ್ಮ ದಿನಾಂಕವನ್ನು ತಪ್ಪಾಗಿ ನಮೂದಿಸಲಾಗಿದ್ದರಿಂದ ಅವರ ನೇಮಕಾತಿಯನ್ನು ತಿರಸ್ಕರಿಸಲಾಯಿತು. ವರ್ಷಗಳ ನಿರಂತರ ಹೋರಾಟದ ನಂತರ ಅದನ್ನು ಸರಿಪಡಿಸಲು ಅವರು ಲಕ್ನೋದಿಂದ ದೆಹಲಿಗೆ ರೈಲು ಹತ್ತಿದರು. ಆ ಪ್ರಯಾಣವು ಅವರ ಕನಸುಗಳನ್ನು ಛಿದ್ರಗೊಳಿಸಿತು. ಅವರು ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ಎಂದು ತಿಳಿದ ನಂತರ ಅವರನ್ನು ಸ್ಥಳೀಯ ಆಸ್ಪತ್ರೆಯಿಂದ ಏಮ್ಸ್ಗೆ ಕರೆದೊಯ್ಯಲಾಯಿತು. ಸರ್ಕಾರವು ಅವರ ವೈದ್ಯಕೀಯ ವೆಚ್ಚವನ್ನು ಭರಿಸಿತು. ಅವರಿಗೆ 2 ಲಕ್ಷ ರೂಪಾಯಿ ಪರಿಹಾರ ಮತ್ತು ಸರ್ಕಾರಿ ಉದ್ಯೋಗವನ್ನು ನೀಡಲಾಯಿತು.
ಅವರ ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ ಅವರು ನೀಡಿದ ಚಿಹ್ನೆಗಳ ಪ್ರಕಾರ ರೈಲಿನಲ್ಲಿ ಹಲ್ಲೆಕೋರರನ್ನು ಪತ್ತೆಹಚ್ಚಲು ಪೊಲೀಸರಿಗೆ ಸಾಧ್ಯವಾಗಲಿಲ್ಲ.
ಕೆಲವರು ಸರ್ಕಾರಿ ಹಣಕ್ಕಾಗಿ ಅರುಣಿಮಾ ಸ್ವತಃ ರೈಲಿನಿಂದ ಹಾರಿದ್ದಾರೆ ಎಂದು ವದಂತಿಗಳನ್ನು ಹರಡಿದರು. ಇನ್ನು ಕೆಲವರು ಟಿಕೆಟ್ ಇಲ್ಲದೆ ಪ್ರಯಾಣಿಸುವಾಗ ಟಿಟಿಯಿಂದ ತಪ್ಪಿಸಿಕೊಳ್ಳಲು ಹಾರಿದ್ದಾರೆ ಎಂದು ಹೇಳಿದರು. ಅವರು ಟಿಕೆಟ್ ಖರೀದಿಸುವ ದೃಶ್ಯ ಲಕ್ನೋ ರೈಲು ನಿಲ್ದಾಣದ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ ಮತ್ತು ಆರೋಪಗಳು ಸುಳ್ಳು ಎಂದು ಪೊಲೀಸರು ತಿಳಿಸಿದ್ದಾರೆ. ಜನರು ಮೌನವಾಗಿರಲಿಲ್ಲ. ಅವರು ಆತ್ಮಹತ್ಯೆ ಮಾಡಿಕೊಳ್ಳಲು ಯಾವುದೋ ಕಾರಣಕ್ಕಾಗಿ ರೈಲು ಹಳಿಗಳ ಮೇಲೆ ನಿಂತಿದ್ದರು ಎಂದು ಅವರು ಹೇಳಿದರು. ಇಲ್ಲದಿದ್ದರೆ ಅವರು ರೈಲಿನಿಂದ ಎಸೆಯಲ್ಪಟ್ಟಿದ್ದರೆ ಅಥವಾ ಬೇರೆ ರೈಲಿಗೆ ಡಿಕ್ಕಿ ಹೊಡೆದಿದ್ದರೆ ಅವರು ಹೇಗೆ ಬದುಕುಳಿದರು ಎಂದು ಅವರು ಆಶ್ಚರ್ಯಪಟ್ಟರು. ನಿಮಗೆ ಹೊಡೆದ ಹೊಡೆತಗಳಿಗಿಂತ ಹೆಚ್ಚು ನೋವುಂಟು ಮಾಡುವ ಮಾತುಗಳಿವು. ಏಮ್ಸ್ ಆಸ್ಪತ್ರೆಯಲ್ಲಿ 4 ತಿಂಗಳ ಚಿಕಿತ್ಸೆಯ ನಂತರವೂ ಅರುಣಿಮಾ ಸಂತೋಷವಾಗಿರಲಿಲ್ಲ. ಸುತ್ತಮುತ್ತಲಿನವರು ತೋರಿಸಿದ ಕರುಣೆ ಮತ್ತು ಸಹಾನುಭೂತಿ ಅವಳನ್ನು ದೃಢವಾಗಿ ಉಳಿಯಲು ಬಿಡಲಿಲ್ಲ. ಬೇರೆಯವರಿಂದ ದೂರವಾಗಿ ಬದುಕುವುದು ತನ್ನ ಸ್ವಭಾವವಲ್ಲ ಎಂದು ಅವಳು ಭಾವಿಸಿದಳು. ಅವಳು ಬೇರೆಯವರಿಗೆ ಹೊರೆಯಾಗಲು ಬಯಸಲಿಲ್ಲ. 22ನೇ ವಯಸ್ಸಿನಲ್ಲಿ ಒಬ್ಬ ಯುವತಿಯು ತನ್ನ ಎರಡು ಕಾಲುಗಳ ಮೇಲೆ ಬದುಕುವುದನ್ನು ಮುಂದುವರಿಸಲು ತಾನೇ ಒಂದು ಯೋಜನೆಯನ್ನು ಮಾಡಿಕೊಂಡಳು.
ಹತಾಶೆಯಿಂದ ಬದುಕಲು ಬಯಸಲಿಲ್ಲ, ಆದರೆ ಧೈರ್ಯಶಾಲಿ ಮಹಿಳೆಯಾಗಿ ಬದುಕಲು ಬಯಸಿದ್ದಳು.
ಅವರು ಏಮ್ಸ್ನಲ್ಲಿದ್ದಾಗ ಮೌಂಟ್ ಎವರೆಸ್ಟ್ ಬಗ್ಗೆ ಒಂದು ಲೇಖನವನ್ನ ಓದಿದರು. ಶಿಖರವನ್ನು ತಲುಪಲು ಸುಮಾರು 15 ವಿಭಿನ್ನ ಮಾರ್ಗಗಳನ್ನು ಅವರು ತಿಳಿದುಕೊಂಡರು. ಅವುಗಳಲ್ಲಿ 14 ಪರ್ವತಾರೋಹಣ ತಂಡಗಳಿಂದ ರಚಿಸಲ್ಪಟ್ಟವು. 15ನೇ ಮಾರ್ಗವನ್ನು ಯಾರೂ ಸರಿಪಡಿಸಲು ಸಾಧ್ಯವಾಗಲಿಲ್ಲ ಎಂಬ ಸುದ್ದಿಯನ್ನು ಓದಿದಾಗ ಅರುಣಿಮಾಗೆ ಹೊಸ ಆಲೋಚನೆ ಬಂದಿತು. ಅನಿರೀಕ್ಷಿತ ಬೆಳಕಿನ ಕಿರಣವೊಂದು ಅವಳ ಹೃದಯವನ್ನು ಪ್ರವೇಶಿಸಿತು. ಆ 15ನೇ ಮಾರ್ಗವನ್ನು ಅವಳು ಸ್ವತಃ ಅನ್ವೇಷಿಸಲು ಮತ್ತು ಪರಿಹರಿಸಲು ಬಯಸಿದ್ದಳು. ಅಷ್ಟೇ ಅಲ್ಲ, ಭಾರತದಲ್ಲಿ ಯಾವುದೇ ದೈಹಿಕವಾಗಿ ಅಶಕ್ತ ವ್ಯಕ್ತಿ ಎವರೆಸ್ಟ್ ಅನ್ನು ಹತ್ತಿಲ್ಲ ಎಂದು ಅರುಣಿಮಾ ತಿಳಿದುಕೊಂಡಳು. ಅದರ ನಂತರ ನಡೆದದ್ದೆಲ್ಲವೂ ಇತಿಹಾಸ. 18 ತಿಂಗಳ ಕಠಿಣ ತರಬೇತಿಯ ನಂತರ ಅರುಣಿಮಾ ಅವರ ದೃಢ ನಿಶ್ಚಯ ಹೆಚ್ಚಾಯಿತು. ಮೌಂಟ್ ಎವರೆಸ್ಟ್ ಹತ್ತುವುದು ಸಾಮಾನ್ಯ ವಿಷಯವಲ್ಲ ಎಂದು ನಿಮಗೆ ತಿಳಿದಿದೆ. ಕಠಿಣ ಹವಾಮಾನ, ಪರ್ವತ ಇಳಿಜಾರುಗಳು, ಹಿಮಭರಿತ ಹಾದಿಗಳು, ಶೀತಗಾಳಿ, ತೀವ್ರವಾದ ಸೂರ್ಯ ಎಲ್ಲವೂ ಎತ್ತರದಲ್ಲಿದೆ. ಅರುಣಿಮಾ ಆ ಸವಾಲನ್ನು ಸ್ವೀಕರಿಸಿದರು. ಸಾಮಾನ್ಯ ಜನರಿಗೆ 2ರಿಂದ 3 ನಿಮಿಷಗಳಲ್ಲಿ 2ರಿಂದ 3 ನಿಮಿಷಗಳು ಬೇಕಾಗುವ ದೂರವನ್ನು ಅರುಣಿಮಾ ಏರುತ್ತಿದ್ದರು. ಹೀಗಾಗಿ ಏಪ್ರಿಲ್ 1, 2013ರಂದು ಅವರು ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಲು ಪ್ರಾರಂಭಿಸಿದರು. 52 ದಿನಗಳ ನಂತರ ಮೇ 21, 2013ರಂದು ಅವರು ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದರು. ಅವರು ಹಾಗೆ ಮಾಡಿದ ಮೊದಲ ಭಾರತೀಯ ಅಂಗವಿಕಲ ಮಹಿಳೆಯಾದರು.
ಅವರ ಅಚಲ ಸಮರ್ಪಣೆಗೆ ಮೆಚ್ಚುಗೆಯಾಗಿ ಅವರಿಗೆ ಗೌರವ ಡಾಕ್ಟರೇಟ್ ನೀಡಲಾಯಿತು. ಈಗ ಅವರು ಡಾಕ್ಟರ್ ಅರುಣಿಮಾ ಸಿನ್ಹಾ. ವಿಶ್ವದ 7 ಅತ್ಯುನ್ನತ ಶಿಖರಗಳನ್ನು ಏರಿದ ವಿಶ್ವದ ಮೊದಲ ಅಂಗವಿಕಲ ಮಹಿಳೆ. ಅವರು ಕೃತಕ ಕಾಲುಗಳ ಸಹಾಯದಿಂದ ಈ ದಾಖಲೆಯನ್ನು ಸೃಷ್ಟಿಸಿದರು. ಕಿಲಿಮಂಜಾರೋ, ಆಲ್ಬಸ್ ಮತ್ತು ವಿನ್ಸನ್ನಂತಹ 7 ಶಿಖರಗಳನ್ನು ಅವರು ವಶಪಡಿಸಿಕೊಂಡರು. ಅರುಣಿಮಾ ಸಿನ್ಹಾ ಆ 7 ವಿಶ್ವ ಶಿಖರಗಳ ಮೇಲೆ ತಮ್ಮ ಸ್ಥಳೀಯ ಭಾರತದ ತ್ರಿವರ್ಣ ಧ್ವಜವನ್ನು ಹೆಮ್ಮೆಯಿಂದ ಹಾರಿಸಿದರು. ಆ ಎಲ್ಲಾ ಶಿಖರಗಳ ಮೇಲೆ ಅವರು ತಮ್ಮೊಂದಿಗೆ ಕೊಂಡೊಯ್ದ ಸ್ವಾಮಿ ವಿವೇಕಾನಂದರ ಚಿತ್ರವನ್ನು ಪ್ರದರ್ಶಿಸಿದರು. ಉಕ್ಕಿನ ನರಗಳು ಮತ್ತು ಕಬ್ಬಿಣದ ಸ್ನಾಯುಗಳನ್ನು ಹೊಂದಿರುವ ನಿಜವಾದ ಭಾರತೀಯ ಮಹಿಳೆ ಡಾಕ್ಟರ್ ಅರುಣಿಮಾ ಸಿನ್ಹಾ ಅವರ ಕರೆ. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.